ಕಾವೇರಿ ಕೊಳ್ಳದ ಜಲಾಶಯಗಳಿಂದ ತಮಿಳುನಾಡಿಗೆ ಪ್ರತಿನಿತ್ಯ 1 ಟಿಎಂಸಿ ನೀರು ಹರಿಸಲು ಆದೇಶಿಸಿರುವ ಕಾವೇರಿ ನೀರು ನಿಯಂತ್ರಣ ಸಮಿತಿ ವಿರುದ್ಧ ಆಕ್ರೋಶ ಭುಗಿಲೆದ್ದಿದ್ದು, ರೈತರ ಜೊತೆಗೂಡಿ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಮಂಡ್ಯದಲ್ಲಿ ರಸ್ತೆ ತಡೆಯನ್ನು ನಡೆಸಿದರು. ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಕನ್ನಡಪರ, ಪ್ರಗತಿಪರ ಹಾಗೂ ರೈತ ಸಂಘಟನೆಗಳ ಕಾರ್ಯಕರ್ತರು ಜಯಚಾಮರಾಜೇಂದ್ರ ಒಡೆಯರ್ ವೃತ್ತದಲ್ಲಿ ವಾಹನ ಸಂಚಾರಕ್ಕೆ ಅಡ್ಡಿಪಡಿಸಿ ಪ್ರತಿಭಟಿಸಿದರು. ಕಾವೇರಿ ನೀರು ನಿಯಂತ್ರಣ ಸಮಿತಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದಂತಹ ಪ್ರತಿಭಟನಾಕಾರರು ಪ್ರತಿ ಬಾರಿ ಸಮಿತಿಯು ಕಾವೇರಿ ಕೊಳ್ಳದ ರೈತನಿಗೆ ಮರಣ ಶಾಸನ ಬರೆದು ರೈತರ ಬಾಳಿಗೆ ಬೆಂಕಿ ಇಡ್ತಾ ಇದೆ ಅಂತ ಕಿಡಿಕಾರಿದ್ರು.
ಮಂಡ್ಯ ರೈತರ ಪಾಲಿಗೆ ಮರಣ ಶಾಸನ ಬರೆಯುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಪ್ರಾಧಿಕಾರದ ವೈಜ್ಞಾನಿಕ ತೀರ್ಪಿಗೆ, ಮಂಡ್ಯದ ರೈತರ ಬಾಳಿಗೆ
ಸಮಿತಿಗೆ ಹೇಳಿ ಧಿಕ್ಕಾರ. ರೈತರ ಮೇಲೆ ಚಪ್ಪಡಿ ಎಳೆದ ಸಮಿತಿಗೆ ಹೇಳಿ ಧಿಕ್ಕಾರ. ಯಾವುದೇ ಕಾರಣತ್ತೇವೆ, ಉಗ್ರ ಹೋರಾಟ ಮಾಡುತ್ತೇವೆ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಕಾವೇರಿ ನಿಯಂತ್ರಣ ಸಮಿತಿಗೆ ಹೇಳಿ ಧಿಕ್ಕಾರ.
ಕನ್ನಡಿಗರ ಹಿತ ಕಾಯದ ಜನ ರೈತ ಪರ ಹೋರಾಟಕ್ಕೆ, ಕನ್ನಡಿಗರಿಗೆ ಅನ್ಯಾಯ ಮಾಡುತ್ತಿರುವ ಜನಪ್ರತಿನಿಧಿಗಳಿಗೆ, ಕನ್ನಡ ಪ್ರಾಧಿಕಾರದ ವೈಜ್ಞಾನಿಕ ತೀರ್ಪಿಗೆ ಅಯ್ಯಯ್ಯೋ ರೈತರಿಗೆ.
ಕಾವೇರಿ ಕಾವೇರಿ ಅಯ್ಯಯ್ಯೋ ಅಯ್ಯಯ್ಯೋ ಕಾವೇರಿ ಕಾವೇರಿ ಅಯ್ಯಯ್ಯೋ ಕಾವೇರಿ ಕಾವೇರಿ ಯಾತಕ್ಕಾಗಿ ಹೋರಾಟ? ಕಾವೇರಿ ನಿಯಂತ್ರಣ ಸಮಿತಿಯ ತೀರ್ಮಾನಕ್ಕೆ.
ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ ಮಾತನಾಡಿ, ಕರ್ನಾಟಕದ ಕಾವೇರಿ ಕೊಳ್ಳ ಜಲಾಶಯಗಳಿಂದ ತಮಿಳುನಾಡಿಗೆ ಪ್ರತಿನಿತ್ಯ 1 ಟಿಎಂಸಿ ನೀರನ್ನು ಜುಲೈ 31ರವರೆಗೆ ಹರಿಸಬೇಕು ಅಂತ ಕಾವೇರಿ ನೀರು ನಿಯಂತ್ರಣ ಸಮಿತಿ ಆದೇಶ ಮಾಡಿರುವುದು ಅವೈಜ್ಞಾನಿಕ. ಬರಗಾಲದ ಹಿನ್ನೆಲೆಯಲ್ಲಿ ರೈತರು ಬೆಳೆ ಬೆಳೆಯೋದಕ್ಕೆ ಸಾಧ್ಯವಾಗಲಿಲ್ಲ. ಈಗಲೂ ಬೆಳೆ ಬೆಳೆಯುವ ಪರಿಸ್ಥಿತಿಯಲ್ಲಿಲ್ಲ. ಜಲಾಶಯಗಳು ಭರ್ತಿಯಾಗಿಲ್ಲ. ಆದರೂ ಸಹ ನೀರು ಹರಿಸಿ ಅಂತ ಆದೇಶ ಮಾಡಿರುವುದು ಸರಿಯಲ್ಲ. ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಇಂತಹ ರೈತ ವಿರೋಧಿ ಆದೇಶವನ್ನು ಒಪ್ಪಬಾರದು ಅಂತ ಆಗ್ರಹಿಸಿದರು.
ದೆಹಲಿಯಲ್ಲಿ ಕಾವೇರಿ ನಿಯಂತ್ರಣ ಸಮಿತಿ ಅತ್ಯಂತ ಅವೈಜ್ಞಾನಿಕ ಮತ್ತು ಅವಾಸ್ತವಿಕ ತೀರ್ಮಾನವನ್ನು ಕೈಗೊಂಡಿದೆ.
ಕಳೆದ 2 ವರ್ಷಗಳಿಂದ ಕರ್ನಾಟಕದ ಜನರಿಗೆ ಕಾವೇರಿ ನೀರು ಜಮೀನುಗಳಿಗೆ ಹರಿದಿಲ್ಲ, ಕುಡಿಯುವ ನೀರಿನ ಹಾಕಾರ ಇದೆ. ಈ ಬಾರಿಯೂ ಇನ್ನೂ ನೀರನ್ನು ಕೊಟ್ಟಿಲ್ಲ ಮತ್ತು ಕನ್ನಂಬಾಡಿ ಕಟ್ಟೆ ಮತ್ತು ಜಲಾಶಯಗಳು ಭರ್ತಿಯಾಗಿಲ್ಲ. ನಮಗೆ ನೀರಿನ ಹಾಕಾರ ಇರುವಾಗ ಈ ನಿಯಂತ್ರಣ ಸಮಿತಿ ಇಂದಿನಿಂದ 19 ದಿನಗಳ ಕಾಲ 30ನೇ ತಾರೀಕಿನವರೆಗೆ 19 TMC ನೀರನ್ನು ಹರಿಸಬೇಕು ಅಂತೇಳಿ ಇರ್ತಕ್ಕಂಥದ್ದು ಅತ್ಯಂತ ಅವೈಜ್ಞಾನಿಕ. ಯಾವ ಕಾರಣಕ್ಕೂ ರಾಜ್ಯ ಸರ್ಕಾರ ಈ ತೀರ್ಮಾನವನ್ನು ಒಪ್ಪಬಾರದು ಮತ್ತು ನೀರನ್ನು ಬಿಡುಗಡೆ ಮಾಡಬಾರ್ದು. ಈಗಾಗಲೇ ಕದ್ದು ಮುಚ್ಚಿ ನೀರನ್ನು ಬಿಡ್ತಾ ಇರ್ತಕ್ಕಂಥದ್ದನ್ನು ಕೂಡಲೇ ನಿಲ್ಲಿಸಬೇಕು. ಈ ರಾಜ್ಯದ ಕರೆಕಟ್ಟೆಗಳಿಗೆ ಮತ್ತು ನಾಲೆಗಳಿಗೆ ನೀರನ್ನು ಬಿಡಬೇಕು, ಪ್ರಾಣಿ ಪಕ್ಷಿಗಳಿಗೆ ನೀರನ್ನು ಕುಡಿಲಿಕ್ಕೆ ನೀರನ್ನು ಬಿಡಬೇಕು ಅಂತೇಳಿ ಆಗ್ರಹಿಸೋದ್ರ ಜೊತೆಗೆ ಈಗಾಗಲೇ ನರ್ಮದಾ, ಕೃಷ್ಣ ಮತ್ತು ಕಾವೇರಿ 3 ನದಿಗಳನ್ನು ಜೋಡಿಸ್ತಕ್ಕಂಥ ವಿಚಾರದಲ್ಲಿ ಕರ್ನಾಟಕದ ಪಾಲು ಬರೀ ಕೇವಲ 2.5 TMC ಆಗಿದೆ. ತಮಿಳುನಾಡಿಗೆ, ಮಹಾರಾಷ್ಟ್ರಕ್ಕೆ, ಆಂಧ್ರಕ್ಕೆ ಹೆಚ್ಚಿನ ನೀರನ್ನು ಹಂಚಿಕೆ ಮಾಡಿದ್ದಾರೆ. ಇಂಥ ಅವೈಜ್ಞಾನಿಕ ಒಪ್ಪಂದಕ್ಕೆ ಯಾವ ಕಾರಣಕ್ಕೂ ರಾಜ್ಯ ಸರ್ಕಾರ ಸಹಿ ಮಾಡಬಾರ್ದು.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ HC Manjunath ಮಾತನಾಡಿ, ತಮಿಳುನಾಡಿಗೆ ನೀರು ಹರಿಸಿ ಅಂತ ಆದೇಶ ಮಾಡಿರುವ ಕಾವೇರಿ ನೀರು ನಿಯಂತ್ರಣ ಸಮಿತಿ ಕರ್ನಾಟಕದ ಕಾವೇರಿ ಕೊಳ್ಳ ಪ್ರದೇಶದ ವಾಸ್ತವ ಪರಿಸ್ಥಿತಿಯನ್ನು ಅರಿತಿಲ್ಲ. ಪ್ರತಿ ಬಾರಿ ನೀರು ಬಿಡಿ ಅಂತ ಆದೇಶ ಮಾಡ್ತಾನೆ ಇರುತ್ತೆ. ಇರುವ 26 ಟಿಎಂಸಿಯಲ್ಲಿ 19 ಟಿಎಂಸಿ ನೀರು ಬಿಟ್ಟರೆ ಇಲ್ಲಿನ ರೈತರ ಪರಿಸ್ಥಿತಿ ಏನು ಅಂತ ಪ್ರಶ್ನಿಸಿದ್ರು. ಕಾವೇರಿ ನದಿ ನೀರು ವಿಚಾರದಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದ್ದು ಕೇಂದ್ರ ಸಚಿವ HD Kumaraswamy ಮಧ್ಯ ಪ್ರವೇಶಿಸಿ ಇಲ್ಲಿನ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕು. ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ಚುನಾವಣೆಗಾಗಿ ಚನ್ನಪಟ್ಟಣದ ಹಳ್ಳಿಯನ್ನ ಸುತ್ತುತ್ತಿದ್ದಾರೆ. ಮೊದಲು ಕಾವೇರಿ ಕೊಳ್ಳದ ಪ್ರದೇಶವನ್ನು ಸುತ್ತಾಡಿ ಪರಿಸ್ಥಿತಿಯನ್ನು ಅರಿಯಲಿ. ಸಚಿವರಾದ ನಂತರ ಒಂದು ಬಾರಿಯೂ ಕಾವೇರಿ ಕಣಿವೆ ಪ್ರದೇಶ ಪ್ರವಾಸ ಮಾಡಿಲ್ಲ. ಯಾತಕ್ಕಾಗಿ ಇವರಿಗೆ ನೀರಾವರಿ ಸಚಿವ ಸ್ಥಾನ ಅಂತ ಕಿಡಿಕಾರಿದ್ರು.
ಪ್ರತಿದಿನ 1 TMC ನೀರನ್ನ ಬಿಡಬೇಕು 30ನೇ ತಾರೀಕುವರೆಗೆ ಅಂತೇಳಿ ಆದೇಶ ಮಾಡಿದ್ಯಲ್ಲ, ಇದು ಸಂಪೂರ್ಣವಾದ ಅವೈಜ್ಞಾನಿಕ ಆದೇಶ. ಸಮಿತಿ ತಕ್ಷಣ ಕಾವೇರಿ ಕೊಳ್ಳದ ರೈತರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಬಹಳಷ್ಟು ದಿನಗಳಿಂದ ಹೋರಾಟಗಾರರು ಸಂಘಟನೆ ಒತ್ತಡ ಮಾಡ್ತಾನೇ ಇದೆ. ಕಾವೇರಿಯ ತೀರ್ಮಾನವನ್ನ ಮಾಡುವಂತ ಸಮಿತಿಗಳು ವಾಸ್ತವದ ಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಕಾವೇರಿ ಕೊಳ್ಳದ ಭಾಗದಲ್ಲಿ ಎಷ್ಟು TMC ನೀರಿದೆ, ಎಷ್ಟು ನದಿಯ ಪಾತ್ರದ ಭೂಮಿ ಈ ಬೆಳೆ ಬೆಳೆದಿದ್ದಾರೆ ರೈತರು, ಎಷ್ಟು ಸಂಕಷ್ಟದಲ್ಲಿದ್ದಾರೆ, ಯಾರು ಸ್ವಾಮಿ ಈ ಆದೇಶ ಮಾಡಕ್ಕೆ ಕೇಳಿರೋರು? ಈ ದೇಶದ ಪ್ರಧಾನಮಂತ್ರಿಗಳು, ಈ ರಾಜ್ಯದ MPಗಳಾಗಿ ಕೇಂದ್ರದಲ್ಲಿ ಉಕ್ಕು ಮತ್ತೆ ಕೈಗಾರಿಕೆ ಸಚಿವರಾಗಿ ಏನ್ ಮಾಡ್ತಾ ಇದ್ದಾರೆ ಸ್ವಾಮಿ? ವಾಸ್ತವ ಸ್ಥಿತಿಯನ್ನ ಅರ್ಥ ಮಾಡಿಸ್ತಾ ಹೋದ್ಮೇಲೆ ನಮ್ಗೆ ಯಾಕೆ ಸ್ವಾಮಿ ಇವರೆಲ್ಲ ಪ್ರತಿ ಸಾರಿ ಸಮಿತಿಗಳು ಆದೇಶ ಮಾಡ್ತಾನೆ ಇದೆ. 30ನೇ ತಾರೀಕು ಇರೋದು 26 TMCನ ದಿನ ಒಂದೊಂದು TMC 30ನೇ ತಾರೀಕುವರೆಗೆ ಬಿಟ್ಬಿಟ್ರೆ ನಾವೇನ್ ಕುಡಿಬೇಕು ಸ್ವಾಮಿ? ಕರ್ನಾಟಕ ರಾಜ್ಯಕ್ಕೆ ವಿಷ ಕೊಡು ಭಾಗ್ಯ, ರೈತರಿಗೆ, ಕಾರ್ಮಿಕರಿಗೆ, ಜನರಿಗೆ ವಿಷ ಕೊಡು ಭಾಗ್ಯ ಕೊಟ್ಬಿಡಿ ಸ್ವಾಮಿ ಸಿದ್ದರಾಮಯ್ಯನವರೇ.
ಒಂದು ದಿನ DK Shivakumar ಅವರು ನೀರಾವರಿ ಸಚಿವರಾಗಿ ಇಲ್ಲಿವರೆಗೆ ಒಂದು ಕಾವೇರಿ ಕೊಳ್ಳದ ಪ್ರವಾಸವನ್ನ ಮಾಡದೇ ಇರುವಂತದ್ದು. ಚನ್ನಪಟ್ಟಣಕ್ಕೆ ಚುನಾವಣೆಗೋಸ್ಕರ ಚನ್ನಪಟ್ಟಣಕ್ಕೆ ಬಂದು ಹಳ್ಳಿಗೆ ಹೋಗ್ತಾ ಇದ್ದೀರಿ ಸ್ವಾಮಿ ನೀವು. ನಮ್ ಜನ ಜೀವ ಹೋಗ್ತಾ ಇದೆ, ನಮ್ಗೆ ಪ್ರಾಣ ಹೋಗ್ತಾ ಇದೆ. ಇಂಥ ಸ್ಥಿತಿಯಲ್ಲಿ ನೀವು ಕಾವೇರಿ ಕೊಳ್ಳದ ಭಾಗಕ್ಕೂ ನೀವು ಭೇಟಿ ಕೊಡಲಿಲ್ಲ ಅಂತ ಹೇಳಿದ್ರೆ ಯಾವ ಪುರುಷತ್ವಕ್ಕಾಗಿ ನೀವು ನಮ್ಮ ರಾಜ್ಯದ ನೀರಾವರಿ ಸಚಿವರಾಗಬೇಕು? ಇದು ತೀವ್ರವಾಗಿ DK Shivakumar ಅವರಿಗೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೇವೆ.
ಪ್ರತಿಭಟನೆಯಲ್ಲಿ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ಸುನಂದ ಜಯರಾಮ್, ರೈತ ಸಂಘದ ಎಂಡುವಾಳು ಚಂದ್ರಶೇಖರ್, ಮುದ್ದೇಗೌಡ, ಶಿವಳ್ಳಿ ಚಂದ್ರಶೇಖರ್, ಮಲ್ಲನಾಯಕನಕಟ್ಟೆ ವಿಜಯಕುಮಾರ್, PG Nagendra, Satyabhama, Gowramma, Kamalamma, CT Manjunath, ML Tulasidhar ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮುಡಾದ ನಿವೇಶನ ಹಂಚಿಕೆ ಅಕ್ರಮದ ವಿರುದ್ಧ ಹೋರಾಟ ನಡೆಸುವುದಕ್ಕೆ ಮೈಸೂರಿಗೆ ಹೊರಟಿದ್ದ ಬಿಜೆಪಿ ಮುಖಂಡರನ್ನ ಪೊಲೀಸರು ಮಂಡ್ಯದಲ್ಲಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬಿಜೆಪಿ ಪಕ್ಷದ ಕಚೇರಿಯಿಂದ ಮೆರವಣಿಗೆ ಮೂಲಕ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತಕ್ಕೆ ಬಂದ ಪಕ್ಷದ ಮುಖಂಡರು, ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡರು. ಪಕ್ಷದ ಜಿಲ್ಲಾಧ್ಯಕ್ಷ ಡಾ ಇಂದ್ರೇಶ್, ಅಶೋಕ್ ಜಯರಾಮ್, ಸಾದಳಲು ಸ್ವಾಮಿ, ವಿವೇಕ್, ಸಿಟಿ ಮಂಜುನಾಥ್ ಸೇರಿದಂತೆ 50ಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಪೊಲೀಸ್ ವಾಹನದಲ್ಲಿ ಪರೇಡ್ ಮೈದಾನಕ್ಕೆ ಕರೆದುಕೊಂಡು ಹೋಗಲಾಯಿತು.
ಲೂಟಿ ನೇಟಿಗೂ ನಾವು ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ, ಕಾನೂನಂತೆ ಕಾನೂನು, ಸರ್ಕಾರಕ್ಕೆ ಸಿದ್ದರಾಮಯ್ಯನಿಗೆ, ಗೂಢಾಗರಣ ಮಾಡಿರುವ ಸಿದ್ದರಾಮಯ್ಯನಿಗೆ, ಗೂಢಾಗರಣ ಮಾಡಿರುವ ಸಿದ್ದರಾಮಯ್ಯನಿಗೆ, ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯವನ್ನು ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಢಾಗರಣ ಮಾಡಿರುವ ಸಿದ್ದರಾಮಯ್ಯನಿಗೆ, ಗೂಢಾಗರಣ ಮಾಡಿರುವ ಜನರ ಸೈಟನ್ನು ನುಂಗಿರುವ ಸಿದ್ದರಾಮಯ್ಯನಿಗೆ, ಬಡ ಜನರ ಸೈಟನ್ನು ನುಂಗಿರುವ ಸಿದ್ದರಾಮಯ್ಯ, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಕೊಂಡಿಗೂ ನಾವು, ಲಾಟಿಗೂ ನಾವು, ಬೂಟಿ ನಾಟಿಗೂ ನಾವು, ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ. ಹಕ್ಕನ್ನು ಕದಿದುಕೊಳ್ಳುತ್ತಿರುವ ರಾಜ್ಯ ಸರ್ಕಾರಕ್ಕೆ, ನ್ಯಾಯಯುತ ಹೋರಾಟವನ್ನು ಹತ್ತಿಕ್ಕುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ.
ರಾಜ್ಯ ಕಾಂಗ್ರೆಸ್ ಸರ್ಕಾರದ ಹಗರಣಗಳ ವಿರುದ್ಧ ಹೋರಾಟ ನಡೆಸುವುದಕ್ಕೆ ಮುಂದಾಗಿದ್ದ ಬಿಜೆಪಿ ಪಕ್ಷದ ನಾಯಕರನ್ನ ಪೊಲೀಸ್ ಬಲ ಪ್ರಯೋಗಿಸಿ ಬಂಧಿಸುವ ಮೂಲಕ ಹೋರಾಟವನ್ನು ಹತ್ತಿಕ್ಕಲು ಮುಂದಾಗಿದೆ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರಜಾಪ್ರಭುತ್ವ ವಿರೋಧಿ ನಡೆ ಅನುಸರಿಸಿರುವ ರಾಜ್ಯ ಸರ್ಕಾರ ಬಿಜೆಪಿ ನಾಯಕರನ್ನ ಬಂಧನದಿಂದ ಮುಕ್ತಗೊಳಿಸಬೇಕು ಅಂತ ಒತ್ತಾಯಿಸಿದರು.
ಮಂಡ್ಯ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ಗೆ HC Shivalingegowda ಅವರು ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಹಿಂದಿನ ಅಧ್ಯಕ್ಷರಾದ ಸುನಂದಮ್ಮ ಸಿದ್ದರಾಮು ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ HC Shivalingegowda ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣೆ ಅಧಿಕಾರಿಯಾದ ಸಹಕಾರ ಇಲಾಖೆಯ ಮಾರಾಟ ಅಧಿಕಾರಿ ಸುಧಾಕರ್ ಅವರು ಶಿವಲಿಂಗೇಗೌಡ ಅವರ ಅವಿರೋಧ ಆಯ್ಕೆಯನ್ನು ಘೋಷಿಸಿದರು. ಎರಡನೇ ಬಾರಿಗೆ ಪಿಎಲ್ಡಿ ಬ್ಯಾಂಕಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ HC Shivalingegowda ಅವರಿಗೆ ಬ್ಯಾಂಕಿನ ಉಪಾಧ್ಯಕ್ಷರು, ನಿರ್ದೇಶಕರು, ವ್ಯವಸ್ಥಾಪಕರು ಸೇರಿದಂತೆ ಶಿವಲಿಂಗೇಗೌಡರ ಒಡನಾಡಿಗಳು ಸೇರಿದಂತೆ ಮತ್ತಿತರರು ನೂತನ ಅಧ್ಯಕ್ಷರನ್ನು ಅಭಿನಂದಿಸಿದರು.
ರಾಜ್ಯ ಸರ್ಕಾರಕ್ಕೆ, ಕೋಟಿ ರಾಜ್ಯ ಸರ್ಕಾರಕ್ಕೆ, ಅಯ್ಯಯ್ಯೋ ಅಯ್ಯಯ್ಯೋ, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಏನೇ ಬರಲಿ, ಏನೇ ಬರಲಿ, ರಾಜ್ಯ ಸರ್ಕಾರಕ್ಕೆ,
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಶಿವಲಿಂಗೇಗೌಡ, ಪಿಎಲ್ಡಿ ಬ್ಯಾಂಕಿನ ಉಳಿದ ಅವಧಿಗೆ ಬ್ಯಾಂಕಿನ ಆಡಳಿತ ಮಂಡಳಿಯ ಎಲ್ಲಾ 16 ಮಂದಿ ನಿರ್ದೇಶಕರು ಜೊತೆಗೂಡಿ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರಾಗಿ ಆಯ್ಕೆಯಾಗಲು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ. ಬ್ಯಾಂಕಿನ ಅಭಿವೃದ್ಧಿಗೆ ಎಲ್ಲ ನಿರ್ದೇಶಕರ ಜೊತೆಗೂಡಿ ಮಂಡ್ಯದ ಸ್ಥಳೀಯ ಶಾಸಕರಾದ ಪಿ ರವಿಕುಮಾರ್ ಅವರ ಜೊತೆ ಚರ್ಚೆ ಮಾಡಿ ಬ್ಯಾಂಕ್ನಲ್ಲಿ ರೈತರ ಭವನ ಕಟ್ಟಡ ನಿರ್ಮಾಣ ಮಾಡಲು ಬದ್ಧನಾಗಿದ್ದೇನೆ ಎಂದರು.
ಉಳಿದ ಅವಧಿಗೆ ಅಧ್ಯಕ್ಷರ ಚುನಾವಣೆಗೆ ನನಗೆ ಅವಿರೋಧವಾಗಿ ಆಯ್ಕೆ ಆಗಲು ಸಹಕರಿಸಿದ ಎಲ್ಲ 16 ನಿರ್ದೇಶಕರಿಗೂ ನನ್ನ ಅಭಿನಂದನೆಗಳು. ಹಾಗೂ ಪರೋಕ್ಷವಾಗಿ ಪಕ್ಷವಾಗಿ ಎಲ್ಲ ನಿರ್ದೇಶಕರು ಇವತ್ತಿನ ಬಂದು ನನಗೆ ಅಧ್ಯಕ್ಷರಾಗಲು ಸಹಕರಿಸಿದ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಹಾಲಿ ನಿರ್ದೇಶಕರು ಹಾಗೂ ಎಲ್ಲ ನಮ್ಮ ಹಿರಿಯರಾದ ರಾಮಣ್ಣವರು, ಶಿವಲಿಂಗಣ್ಣವರು, ಬೋರೇಗೌಡರು, ಸುನಂದಕ್ಕವರು, ಮಾಜಿ ಅಧ್ಯಕ್ಷರುಗಳು, ಮರಿಗೌಡರು, ನಮ್ಮ ಪ್ರಭಾರ ಅಧ್ಯಕ್ಷರಾಗಿದ್ದ ಪ್ರಕಾಶಣ್ಣವರು, ಹಾಗೆ ನಮ್ಮ ಬೆಟ್ಟೇಗೌಡರು, ನಮ್ಮ ಸ್ನೇಹಿತರಾದಂಥ ಮಾಜಿ ಅಧ್ಯಕ್ಷರಾದಂಥ ಬೇಲೂರು ಸೋಮಶೇಖರ್ ಅವರು ಮತ್ತು ಅರವಿಂದ್ ಅವರು ಉಪಾಧ್ಯಕ್ಷರು, ಎಲ್ಲರಿಗೂ ಮತ್ತು ಇಲ್ಲಿ ಬಂದಿರತಕ್ಕ ನನ್ನ ಸ್ನೇಹಿತರುಗಳು ಮತ್ತು ಮಾಧ್ಯಮ ವರ್ಗದವರಿಗೂ ನನ್ನ ಧನ್ಯವಾದಗಳು ಹೇಳಿ, ಹಾಗೂ ಬ್ಯಾಂಕಿನ ಅಭಿವೃದ್ಧಿಗೆ ಎಲ್ಲ ಸ್ನೇಹಿತರನ್ನು ನಿರ್ದೇಶಕರ ಜೊತೆಗೂಡಿ ಅಭಿವೃದ್ಧಿಗೆ ಹೆಚ್ಚಿನ ಇನ್ನೂ ನಮ್ಮ ಶಾಸಕರು ಬಂದಿಲ್ಲ, ಅವ್ರನ್ನೂ ಕರೆಸಿ ಒಂದು ರೈತರ ಭವನ ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಅವ್ರನ್ನೂ ಕರೆಸಿ ಅವ್ರ ಜೊತೆ ಮಾತಾಡಿ ಎಲ್ಲರನ್ನೂ ಜೊತೆಗೂಡಿ ಎಲ್ಲ ನಿರ್ದೇಶಕರ ಜೊತೆಗೂಡಿ ಕೆಲಸ ಕಾರ್ಯ ಮಾಡಲು ನಾನು ಬದ್ಧನಾಗಿದ್ದೀನಿ ಅಂತ ಹೇಳಿ ನನ್ನ ಮಾತನ್ನು.
ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಬೇಲೂರು ಸೋಮಶೇಖರ್ ಮಾತನಾಡಿ, ಪಿಎಲ್ಡಿ ಬ್ಯಾಂಕ್ನ ಉಳಿದ ಅವಧಿಗೆ ನಡೆದ ಚುನಾವಣೆಯಲ್ಲಿ ಎಚ್ಸಿ ಶಿವಲಿಂಗೇಗೌಡ ಅವರನ್ನ ಎಲ್ಲಾ ನಿರ್ದೇಶಕರ ಸಹಕಾರದಿಂದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದ್ದು, ಎಲ್ಲಾ ನಿರ್ದೇಶಕರು ಒಗ್ಗಟ್ಟಿನಿಂದ ಸಹಕರಿಸಿದ್ದಾರೆ. ಶಿವಲಿಂಗೇಗೌಡ ಅವರು ಈಗಾಗಲೇ ಒಂದು ಬಾರಿ ಬ್ಯಾಂಕಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದು, ಮುಂದಿನ ದಿನಗಳಲ್ಲೂ ಅವರಿಂದ ಬ್ಯಾಂಕಿನ ಅಭಿವೃದ್ಧಿಗೆ ನಿರೀಕ್ಷೆಯನ್ನ ಇಟ್ಟುಕೊಳ್ಳಲಾಗಿದೆ. ಬ್ಯಾಂಕಿನ ಅಭಿವೃದ್ಧಿಗೆ ಸ್ಥಳೀಯ ಶಾಸಕರ ಮನವೊಲಿಸಿ ಅನುದಾನ ತಂದು ಇನ್ನಷ್ಟು ಕಟ್ಟಡ ಕಾಮಗಾರಿ ಮಾಡಲಿ ಅಂತ ಆಶಿಸಿದರು.
ಅವರಿಗೆ ದೇವರು ಎಲ್ಲ ಶಕ್ತಿಯನ್ನು ಕೊಟ್ಟು ಅಭಿವೃದ್ಧಿಗೆ ಸಹಕಾರವನ್ನು ನೀಡಲಿ. ಅವ್ರಿಗೂ ಕೂಡ ಒಂದಷ್ಟು ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ನಮ್ಮ ಹಿಂದೆ ಅಧಿಕಾರಾವಧಿಯಲ್ಲಿ ಎಲ್ಲರೂ ಕೂಡ ಇಲ್ಲಿ ಅನುಭವಿಸ್ತಿದ್ದಾರೆ. ನಮ್ಮ ಶಿವಲಿಂಗೇಗೌಡರು, ಬೋರೇಗೌಡರು, ಹಿರಿಯ ನಿರ್ದೇಶಕರುಗಳಿದ್ದಾರೆ. ಜೊತೆಗೆ ಇವತ್ತಿನ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು ಮರಿಗೌಡರಾಗ್ಬೋದು, ನಮ್ಮ ಸುನಂದಕ್ಕವರಾಗ್ಬೋದು, ಸರಸ್ವತಿಯವರು, ಸವಿತಾ ಅವರು, ಯೋಗೇಶ್ ಅವರು, ಕೃಷ್ಣೇಗೌಡರು, ಅರವಿಂದ್ ಅವರು, ನಂಜುಂಡ ಅವರು, ಬೆಟ್ಟಪ್ಪ ಅವರು, ಮತ್ತು ನಮ್ಮ ರಾಮೇಗೌಡರು, ಎಲ್ಲ ನಮ್ಮ ಉಪಾಧ್ಯಕ್ಷರಾದಂಥ ಪ್ರಕಾಶ್ ಅವರು, ಎಲ್ಲರ ಒಗ್ಗೂಡಿ ಒಟ್ಟಾಗಿ ಒಂದು ನಮ್ಮನ್ನೆಲ್ಲ ಜೊತೆಗೂಡಿಸ್ಕೊಂಡು ಕೆಲಸ ಕಾರ್ಯಗಳನ್ನ ನೀಟಾಗಿ ಮಾಡಲಿ, ಎಲ್ಲ ರೀತಿಯ ಸಹಕಾರ ಇರುತ್ತೆ ಅಂತ ಹೇಳ್ತಾ ಅವ್ರಿಗೆ ಈಗಾಗಲೇ ನಗರದ ಸಭೆ ಮತ್ತು ಬೇರೆ ಬೇರೆ ಸ್ಥಳಗಳ ಅಧಿಕಾರಿಗಳ ಜೊತೆ ಒಡನಾಟ ಇರೋದ್ರಿಂದ ಇನ್ನಷ್ಟು ಅಭಿವೃದ್ಧಿಗೆ ಮತ್ತು ಸ್ಥಳೀಯ ಶಾಸಕರ ಮನವೊಲಿಸಿ ಒಂದಷ್ಟು ಅನುದಾನವನ್ನು ತಂದು ಇನ್ನೊಂದಷ್ಟು ಕಟ್ಟಡ ಕಾಮಗಾರಿಗಳು ಕೆಲಸಗಳು ಆಗಬೇಕಾಗಿದೆ. ಇವೆಲ್ಲವನ್ನ ಅವರು ಮಾಡಲಿ ಅಂತೇಳಿ ಅವರಿಗೆ ನಾನೆಲ್ಲರೂ ಪರವಾಗಿ ಶುಭ ಹಾರೈಸ್ತೇನೆ.
ಈ ಸಂದರ್ಭದಲ್ಲಿ ಬ್ಯಾಂಕಿನ ಉಪಾಧ್ಯಕ್ಷ ಎಂ ಪ್ರಕಾಶ, ನಿರ್ದೇಶಕರಾದ C Aravind, TB Shivalingegowda, BL Boregowda, Sunandamma, Siddaramu, Marigowda, M Yogesh, BK Ramegowda, Chikkabettaiah, Savitha Shankar, Saraswathi Shekhar, Nanjunda, Krishnegowda, MC Shekhar, ಬ್ಯಾಂಕಿನ ವ್ಯವಸ್ಥಾಪಕರಾದ ಡಿ ನಾಗವೇಣಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಕಳೆದ ಅವಧಿಯಲ್ಲಿ ಪಾರದರ್ಶಕವಾಗಿ ವೀರಶೈವ ಲಿಂಗಾಯತ ಮಹಾಸಭಾದ ಏಳಿಗೆಗಾಗಿ ಶ್ರಮಿಸಿದ್ದು, ಅಭಿವೃದ್ಧಿಗಾಗಿ ಮತ್ತೊಮ್ಮೆ ಅವಕಾಶ ಕೊಡುವಂತೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಎಸ್ ಶಿವಮೂರ್ತಿ ಕಾನ್ಯಾ ಬೆಂಬಲಿಗರಲ್ಲಿ ಕೋರಿದರು. ಇಂದು ಬಸವೇಶ್ವರರ ಪ್ರತಿಮೆಗೆ ತಮ್ಮ 16 ಮಂದಿಯ ತಂಡದೊಂದಿಗೆ ತೆರಳಿ ಮತಪ್ರಚಾರ ಆರಂಭಿಸಿ ಮಾತನಾಡಿದ ಅವರು, ನನ್ನ ಕ್ರಮ ಸಂಖ್ಯೆ 2, ನಾನು ಎರಡನೇ ಬಾರಿಗೆ ಸ್ಪರ್ಧಿಸಿದ್ದು ಸಭಾದ ಅಭಿವೃದ್ಧಿಗಾಗಿ ತಮ್ಮನ್ನ ಬೆಂಬಲಿಸುವಂತೆ ಮನವಿ ಮಾಡಿದರು. ಕಳೆದ ಅವಧಿಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿ ಮುಡಾದಿಂದ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಬೇಕಾದ ನಿವೇಶನವನ್ನ ಪಡೆಯುವ ಪ್ರಯತ್ನ ನಡೆಸಿದ್ದೇನೆ. ಅತಿ ಹೆಚ್ಚು ಮಂದಿ ಸಮುದಾಯದವರು ಸಭಾದ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಮಾಡಿದ್ದೇನೆ. ಮತ್ತೊಮ್ಮೆ ತಮ್ಮನ್ನ ಆಯ್ಕೆ ಮಾಡಿದರೆ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿ ಸಿಕ್ಕಿರುವ ಸಿಎ ನಿವೇಶನದಲ್ಲಿ ಸಮುದಾಯ ಭವನ ನಿರ್ಮಾಣ ಸೇರಿದಂತೆ ಹಲವು ಅಭಿವೃದ್ಧಿ ಕಾರ್ಯ ಮಾಡೋದಾಗಿ ಹೇಳಿದರು. ಜೊತೆಗೆ 3 ಮಹಿಳಾ ಅಭ್ಯರ್ಥಿಗಳು ಸೇರಿ ನಮ್ಮ ತಂಡದ 16 ಮಂದಿಗೂ ತಮ್ಮ ಬೆಂಬಲದ ಮತ ನೀಡುವಂತೆ ಮನವಿ ಮಾಡಿದರು. ತಂಡದವರಾದ M Chandrashekara, KM Nataraju Kallalli, Paramesh BM master, Mahesh YT, Gejjagalli Mahesh GM, Manjunath MS, Virupaksha AP Ayarahalli, Vrishabhendra Dura, DG Shivaraju, Shivalingaswamy, Srikantamurthy N Suttur, Srishaila BS, Suresh SP ಮತ್ತು ಮಹಿಳಾ ಮೀಸಲು ಅಭ್ಯರ್ಥಿಗಳಾದ ಧನ್ಯಕುಮಾರಿ, ನಾಗಜ್ಯೋತಿ ಬಿ, ಸುನಂದ HM ಅವರುಗಳಿಗೆ ತಮ್ಮ ಮತ ನೀಡಿ ಗೆಲ್ಲಿಸಿ ಮಹಾಸಭಾದ ಅಭಿವೃದ್ಧಿಗೆ ಶ್ರಮಿಸಲು ಅವಕಾಶ ಕಲ್ಪಿಸುವಂತೆ ಕೋರಿದರು.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಮೈಸೂರು ಜಿಲ್ಲಾ ಘಟಕ ಈ 2024ರಿಂದ 29ರವರೆಗೆ ನಡೆಯುವ ಚುನಾವಣೆಯಲ್ಲಿ ಇದೇ ತಿಂಗಳು 21ನೇ ತಾರೀಕು ಮತದಾನ ನಟರಾಜ ಕಲ್ಯಾಣ ಮಂದಿರದಲ್ಲಿ ನಡೀತದೆ. ನಮ್ಮ ಜಿಲ್ಲೆಯಿಂದ ಅಖಿಲ ಭಾರತ ವೀರಶೈವ ಮಹಾಸಭೆಯ ಹಾಲಿ ಜಿಲ್ಲಾಧ್ಯಕ್ಷನಾಗಿ ಇದ್ದೆ. ಈಗ ಚುನಾವಣೆ ಬಂದಿರೋದ್ರಿಂದ ಈ ಸಾರು ನಮ್ಮ ತಂಡವಾಗಿ ಸದಸ್ಯರು ಮತ್ತು ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸ್ತೇವೆ. ಮೈಸೂರು ಜಿಲ್ಲೆಯಲ್ಲಿ 3735 ಮತದಾರರಿದ್ದಾರೆ. ಅವರ ಹೆಚ್ಚಿನ ಮತಗಳನ್ನ ಕೊಟ್ಟು ನಮ್ಮೆಲ್ಲರನ್ನು ಜಯಶೀಲರಾಗಿ ಮಾಡಿಕೊಡ್ಬೇಕಂತೇಳಿ ವಿನಂತಿಸ್ಕೊಳ್ತೇನೆ. ನಮ್ಮ ಮಹಾಸಭೆಗೆ ಮೈಸೂರು ನಗರದಲ್ಲಿ ಇದುವರೆಗೆ ವೀರಶೈವ ಮಹಾಸಭೆಗೆ ಒಂದು ನಿವೇಶನವಿರಲಿಲ್ಲ. ಕಳೆದ ಸಾಲಿನಲ್ಲಿ 145/144 ನಿವೇಶನವನ್ನು ಮೂಡಾದಿಂದ ಅಪ್ರೂವ್ ಆಗಿದೆ. ಅದು ನಮಗೆ ನಿವೇಶನವಾಗಿದೆ. ಅಲ್ಲಿ ಒಂದು ಭವನವನ್ನು ಕಟ್ಟಬೇಕು ಅಂತೇಳಿ ಆ ಭವನದಲ್ಲಿ KAS IAS ಒಂದು ಟ್ರೈನಿಂಗ್ ಸೆಂಟರ್ ಮತ್ತು ಅವರಿಗೆ ಕೋಚಿಂಗ್ ಸೆಂಟರ್ನ ಮಾಡಿ ಅವರಿಗೆ ಒಂದು 100 ಜನ ವಿದ್ಯಾರ್ಥಿಗಳಿಗೆ ಉಳ್ಕೊಳ್ಳೋ ರೀತಿ ವಸತಿ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ ಆಲೋಚನೆ ಇದೆ. ಅದಲ್ಲದೆ ಅದರಲ್ಲಿ ಇನ್ನೂ ಕಮರ್ಷಿಯಲ್ ಒಂದು ಸ್ವಲ್ಪ ಮಾಡ್ಕೊಂಡು ಮೇಲ್ಗಡೆ ನಮ್ಮ ಮಹಾಸಭೆ ಆಫೀಸ್ ಮಾಡಿ ಅದ್ರ ಮೇಲ್ಗಡೆ ಒಂದು ದೊಡ್ಡ ಹಾಲ್ ಮಾಡಬೇಕು ಅನ್ನೋ ಆಸೆಯನ್ನು ನಮ್ಮ ವೀರಶೈವ ಮಹಾಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರುಗಳು ಒಂದು ನಿಲುವು ಬಂದಿದ್ದಾರೆ. ಅದೇ ರೀತಿ ಮೈಸೂರು ನಗರದಲ್ಲಿ ಗ್ರಾಮಾಂತರ ಪ್ರದೇಶದಿಂದ ಬರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ವಸತಿ ವ್ಯವಸ್ಥೆ ಸಾಕಷ್ಟು ಇಲ್ಲ ಮೈಸೂರಲ್ಲಿ, ಹಿಂದೆ ಇತ್ತು, ಈಗಿಲ್ಲ. ಅದನ್ನು ಇಲ್ಲಿ ಹಲವಾರು ವಸತಿಗಳು ನಿಂತೋಗಿದೆ, ಅವನ್ನ ಪ್ರಾರಂಭ ಮಾಡಿಸ್ಬೇಕು ಅಂತೇಳಿ ನಮ್ಮ ಆಲೋಚನೆ ಇದೆ. ಹಾಗೆ ಮುಂದೆ ಏನು ಸರ್ಕಾರದ ಜೊತೆ ಕೈ ಜೋಡಿಸಿ ಮತ್ತು ಇಲ್ಲಿರೋ ನಮ್ಮ ಸಮಾಜದ ಪ್ರಮುಖರ ಜೊತೆ ಕೈ ಜೋಡಿಸಿ ವಿದ್ಯಾರ್ಥಿಗಳಿಗೆ ಮತ್ತು ಸಮಾಜದಲ್ಲಿ ತೊಂದರೆ ಇರ್ತಕ್ಕಂಥವ್ರಿಗೆ ಏನು ಸಹಾಯ ಮಾಡ್ಬೋದು ಆ ಕಾರ್ಯಗಳನ್ನೆಲ್ಲ ಮಾಡಬೇಕು ಅನ್ನೋ ಆಲೋಚನೆ.
ಈ ಸಂದರ್ಭದಲ್ಲಿ ಜೆಪಿ ಚಂದ್ರಶೇಖರ್ ಕೋಟೆ, ನಗರ ಪಾಲಿಕೆ ಮಾಜಿ ಸದಸ್ಯ ಬಿವಿ ಮಂಜುನಾಥ್, ಕೆವಿ ಯೋಗೇಶ್, ರವಿಶಂಕರ್, ಶಿವಕುಮಾರ್, ರಾಜಣ್ಣ, ಕಸಾಪ ಮಾಜಿ ಅಧ್ಯಕ್ಷ ಎಂ ಚಂದ್ರಶೇಖರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮುಡಾದ ನಿವೇಶನ ಹಂಚಿಕೆ ಅಕ್ರಮದ ವಿರುದ್ಧ ಹೋರಾಟವನ್ನು ನಡೆಸುವುದಕ್ಕೆ ಮೈಸೂರಿಗೆ ಹೊರಟಿದ್ದ ಶ್ರೀರಂಗಪಟ್ಟಣ ತಾಲೂಕು ಬಿಜೆಪಿ ಹಾಗೂ ರೈತ ಸಂಘದ ಮುಖಂಡರನ್ನ ಪೊಲೀಸರು ಶ್ರೀರಂಗಪಟ್ಟಣದಲ್ಲಿ ವಶಕ್ಕೆ ಪಡೆದುಕೊಂಡರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಹಗರಣಗಳ ವಿರುದ್ಧ ಹೋರಾಟ ನಡೆಸುವುದಕ್ಕೆ ಮುಂದಾಗಿದ್ದ ಬಿಜೆಪಿ ಪಕ್ಷದ ನಾಯಕರನ್ನ ಪೊಲೀಸರು ಬಲಪ್ರಯೋಗಿಸಿ ಬಂಧಿಸುವ ಮೂಲಕ ಹೋರಾಟವನ್ನ ಹತ್ತಿಕ್ಕುವುದಕ್ಕೆ ಮುಂದಾಗಿದೆ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರಜಾಪ್ರಭುತ್ವದ ವಿರೋಧಿ ನಡೆಯನ್ನ ಅನುಸರಿಸಿರುವಂತಹ ರಾಜ್ಯ ಸರ್ಕಾರ ಬಿಜೆಪಿ ನಾಯಕರನ್ನ ಬಂಧನದಿಂದ ಮುಕ್ತಿಗೊಳಿಸಬೇಕು ಅಂತ ಒತ್ತಾಯಿಸಿದರು.
ಶಾಂತಿಯುತ ಪ್ರತಿಭಟನೆಯನ್ನು ಹತ್ತಿಕ್ಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮೂಡಾಗರಣದ ರೂವಾರಿ ಸಿದ್ದರಾಮಯ್ಯನಿಗೆ, ದಲಿತರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿಗೆ, ಭ್ರಷ್ಟಾಚಾರದಲ್ಲಿ ನಿರತರಾದ ಕಾಂಗ್ರೆಸ್ ಸರ್ಕಾರಕ್ಕೆ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡುತ್ತಲೇ ಹತ್ತಿಕ್ಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ.
ಸೈಟ್ ಕಳ್ಳ ಸಿದ್ದರಾಮಯ್ಯಂಗೆ, ಸೈಟ್ ಕಳ್ಳ ಸಿದ್ದರಾಮಯ್ಯಂಗೆ,
ಮೂಡ ಹಗರಣದಲ್ಲಿ ಪಾಲಾಗಿರುವ ಅವರು ಕಾಂಗ್ರೆಸ್ ಸರ್ಕಾರ ಭಾಗಿಯಾಗಿರುವುದು ಜನಜನಿತವಾಗಿದೆ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು ಅಂತ ರಾಜ್ಯಾಧ್ಯಕ್ಷರು ಮೆರವಣಿಗೆ ಮುಖಾಂತರ ಮೈಸೂರಿಗೆ ಹೋಗ್ತಾ ಇದ್ರು. ಅನಧಿಕೃತವಾಗಿ ಅವ್ರನ್ನ ಬಂಧಿಸಿರುವುದು ಖಂಡನೀಯ, ಖಂಡಿಸ್ತೀವಿ. ಈ ಚಳುವಳಿ ಯಾವುದೇ ಕಾರಣಕ್ಕೂ ನಿಲ್ಲಿಸಿಲ್ಲ. ಮುದ್ದ ಸಿದ್ದರಾಮಯ್ಯನವರೇ, ನಿಮ್ಮ ದರ್ಪ ದೌಲತ್ತು ಅಡಗುವಂತ ಕಾಲ ಬಂದೇ ಬರ್ತದೆ. ಮತದಾರರು ಸೂಕ್ತ ಸಮಯದಲ್ಲಿ ನಿಮಗೆ ಉತ್ತರ ನೀಡ್ತಾರೆ. ನಿಮ್ಮ ಇತಿಹಾಸದಲ್ಲಿ ಹಿಟ್ಲರ್ ಸರ್ಕಾರ ಅಂತ ಹೇಳುದು ತಪ್ಪಾಗ್ಲಾರ್ದು. ಈ ದುರ್ವರ್ತನೆ.
ಇನ್ನು 62 ಕೋಟಿಗೂ ಹೆಚ್ಚು ಬೆಲೆ ಬಾಳುವಂತಹ ನಿವೇಶನ ಮಂಜೂರಾತಿ ಮಾಡಿಕೊಂಡಿದ್ದು ಅಕ್ರಮ ವ್ಯವಹಾರವನ್ನು ನಡೆಸಿ ಪರಿಹಾರವನ್ನು ಕೇಳಿದ ಮುಖ್ಯಮಂತ್ರಿ ದೇಶದಲ್ಲಿ ಸಿದ್ದರಾಮಯ್ಯ ಒಬ್ಬರೇ ಅಂತ ಟೀಕಿಸಿದ ಪ್ರತಿಭಟನಾಕಾರರು ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರುವಂತಹ ನಿವೇಶನ ಹಂಚಿಕೆ ಹಗರಣವನ್ನ ಸಿಬಿಐ ತನಿಖೆಗೆ ಒಪ್ಪಿಸಬೇಕು ಅಂತ ಆಗ್ರಹಿಸಿದರು. ಈ ಪ್ರತಿಭಟನಾ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣ ತಾಲೂಕು ಅಧ್ಯಕ್ಷ ಪಿಎಳ್ಳಿ ರಮೇಶ್, ರೈತ ಹೋರಾಟಗಾರ ಹಾಗೂ ರಾಜ್ಯ ಕಾರ್ಯಕಾರಿಣಿ ಮಾಜಿ ಅಧ್ಯಕ್ಷ ಕೆಎಸ್ ನಂಜುಂಡೇಗೌಡ, ಚಂದನ್, ದರ್ಶನ್, ಲಿಂಗರಾಜು, ಲಕ್ಷ್ಮಣ, ಮಂಡ್ಯ ಜಿಲ್ಲಾ ಉಪಾಧ್ಯಕ್ಷೆ ಜಯಲಕ್ಷ್ಮಿ, ಶ್ರೀರಂಗಪಟ್ಟಣ ತಾಲೂಕು ಮಹಿಳಾ ಮೋರ್ಚಾ ಅಧ್ಯಕ್ಷೆ ಮಾನಸ, ಶ್ರೀರಂಗಪಟ್ಟಣ ತಾಲೂಕು ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಶಕುಂತಲಾ, ಮಂಡ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿಲ್ಪಾ, ಅಲ್ಪಸಂಖ್ಯಾತರ ಘಟಕದ ಪ್ರಧಾನ ಕಾರ್ಯದರ್ಶಿ ಫಾತಿಮಾ, ಪಾಲಳ್ಳಿ ರೇಖಾ ಹಾಗೂ ಬಿಜೆಪಿ ಕಾರ್ಯಕರ್ತರು ಹಾಗೂ ರೈತ ಸಂಘದ ಮುಖಂಡರು ಹಾಜರಿದ್ದರು. ರಾಜ್ಯದ ನೆಲ, ಜಲ, ಭಾಷೆ ಹಾಗೂ ಸಂಸ್ಕೃತಿಯ ಬಗ್ಗೆ ಹೋರಾಟ ಮಾಡಿದ ರಾಜ್ಯದ ದಿಗ್ಗಜರು ಇಂದಿನ ಯುವ ಹೋರಾಟಗಾರರಿಗೆ ತಾಯೂರು ವಿಠಲಮೂರ್ತಿಯವರು ಆದರ್ಶವಾಗಿದ್ದಾರೆ ಅಂತ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ತಿಳಿಸಿದರು. ನಗರದ ದೊಡ್ಡ ಗಡಿಯಾರದ ಮುಂಭಾಗದಲ್ಲಿ ಹಿರಿಯ ಕನ್ನಡ ಹೋರಾಟಗಾರರಾದ ತಾಯೂರು ವಿಠ್ಠಲಮೂರ್ತಿಯವರ ನಿಧನಕ್ಕೆ ಸಂತಾಪ ಸಭೆಯಲ್ಲಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಒಬ್ಬ ದೊಡ್ಡ ಹೋರಾಟಗಾರರನ್ನ ಕಳೆದುಕೊಂಡಿದ್ದೇವೆ. ಹೋರಾಟದ ಶಕ್ತಿಯ ಕಿಚ್ಚು ತಾಯೂರು ಮೂರ್ತಿ ಅವರಲ್ಲಿತ್ತು. ಅಷ್ಟಲ್ಲದೆ ಸಹಕಾರ ಬ್ಯಾಂಕ್ನಲ್ಲಿ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದ್ರು. ನೆಲ, ಜಲ, ಭಾಷೆ, ನಾಡಿಗಾಗಿ ಹೋರಾಟ ಮಾಡಿದ್ದಾರೆ. 40 ವರ್ಷಗಳ ಕಾಲ ಹೋರಾಟ ಮಾಡಿದ ಅವರು ಯಾವುದೇ ರಾಜಿ ಮಾಡಿಕೊಳ್ಳಲಿಲ್ಲ. ಅವರು ನಮ್ಮೊಂದಿಗಿಲ್ಲ ಎಂಬುದನ್ನು ಬಿಟ್ಟರೆ ಅವರ ಹೋರಾಟದ ಹಾದಿ ಹಾಗೂ ಚೈತನ್ಯ ನಮ್ಮೊಂದಿಗೆ ಸದಾ ನೆನಪಿನಲ್ಲಿರುತ್ತೆ ಅಂತ ಹೇಳಿದರು.
ಆ ತಾಯಲೋಟ ಮೂರ್ತಿಯವ್ರ ಜೊತೆಗೆ ಮೂಗು ಸ್ವಾಮಿಯವರು, ಇವೆರಡು ಜೋಡೆತ್ತುಗಳು. ಆ ಯಾವುದೇ ಒಂದು ಚಳುವಳಿ, ಯಾವುದೇ ಒಂದು ಸತ್ಯಾಗ್ರಹ, ಯಾವುದೇ ಒಂದು ಇದ್ದರೂ ಅವರಿದ್ರೇ ಒಂದು ಕಳೆ. ಪ್ರಾರಂಭದಲ್ಲಿ ಒಂದು 10 ಜನ ನಿಂತ್ಕೊಂಡು ಏನೇ ಬರಲಿ ಒಗ್ಗಟ್ಟಿರಲಿ ಅಂದರೆ 1,000 ಜನ ಆಗ್ಬಿಡ್ತಾಯಿದ್ರು ಒಂದು 10 ನಿಮಿಷದಲ್ಲಿ. ಅಂದರೆ ಆ ಶಕ್ತಿ, ಆ ಹೋರಾಟದ ಒಂದು ಶಕ್ತಿ ಕೆಚ್ಚು ಅವರಲ್ಲಿತ್ತು ತಾಯಲೋಟ ಮೂರ್ತಿಯವರಲ್ಲಿ. ಇವತ್ತು ಇಡೀ ನಮ್ಮ ರಾಜ್ಯ, ಕೇವಲ ಮೈಸೂರು ಅಂತ ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ, ರಾಜ್ಯದಲ್ಲೇ ಕೂಡ ಒಬ್ಬ ದೊಡ್ಡ ಹೋರಾಟಗಾರನ ಕಳ್ಕೊಂಡಿದ್ದೀವಿ ಎನ್ನುವಂಥ ಒಂದು ಭಾವನೆ ನಮಗಾಗಿದೆ. ನಷ್ಟನೂ ಕೂಡ ಉಂಟಾಗಿದೆ. ಮತ್ತು ಸಹಕಾರ ಬ್ಯಾಂಕ್ ಕ್ಷೇತ್ರದಲ್ಲೂ ಕೂಡ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವರು, ದೀನದಲಿತರಿಗೂ ಕೂಡ ಕೆಲಸ ಮಾಡಿದರು. ಯಾವಾಗಲೂ ಅವ್ರು ನಮ್ಮ ಕಣ್ಮುಂದೆನೇ ಬರ್ತಾರೆ. ಬಟ್ ಎಲ್ಲ ಹೋರಾಟಗಾರರು ಕೂಡ ಇವತ್ತು ಮುಂದಿನ ಯುವಕರು ಎಲ್ಲ ಯುವ ಜನಾಂಗದವ್ರು ಯಾರು ಹೋರಾಟ ಮಾಡ್ತೀವಿ ಅಂತಾರೆ, ಅವ್ರ ಆದರ್ಶನೂ ಕೂಡ ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ. ಅವ್ರು ಯಾವತ್ತೂ ಕೇರ್ ಮಾಡ್ತಾರಿಲ್ಲ, ಯಾವ ಪಕ್ಷ ಗಿಕ್ಷ ಯಾವತ್ತೂ ಯೋಚನೆ ಮಾಡ್ತಾರಿಲ್ಲ. ಅವ್ರು ಬೇಕಾಗಿರೋದು ಒಂದೇ, ನಮ್ಮ ನಾಡು, ಭಾಷೆ, ನೆಲ, ಜಲ, ಇಷ್ಟೇ ಅಂತ ಒಂದು ಇಷ್ಟು 40 ವರ್ಷ ಹೋರಾಟ ಮಾಡಿದ್ದಾರೆ. ಯಾವತ್ತೂ ಕೂಡ ಅವರು ಯಾವ ವಿಚಾರದಲ್ಲೂ ರಾಜಿ ಮಾಡಿಕೊಳ್ಳಿಲ್ಲ, ಯಾವ ಒಂದು ಒಬ್ಬರ ಜೊತೆನೂ ಕೂಡ ನಿಷ್ಠನ್ನು ಕೂಡ ಕಟ್ಕೊಳ್ಳಿಲ್ಲ. ಅಷ್ಟು ಹೋರಾಟ ಮಾಡೋಣ, ಅಷ್ಟು ನಯದಿಂದ ಭಾಳ ಒಂದು ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನೂ ಗೆಲ್ತಾಯಿದ್ರು. ಇವತ್ತು ನಮ್ಮ ಜೊತೆಗೆ ಅವ್ರು ಇಲ್ಲ ಅನ್ನೋದು ಒಂದು ಬಿಟ್ಟರೆ, ಮತ್ತು ಅವ್ರ ಚೈತನ್ಯ, ಅವರು ಒಂದು ಹೋರಾಟ ಮಾಡಿದಂಥದ್ದು ಎಲ್ಲ ನೆನಪು ನಮ್ಮ ಮುಂದೆ ಇದೆ. ಮತ್ತು ನಾವೆಲ್ಲರೂ ಕೂಡ ಅವ್ರು ಮಾಡುವಂಥ ಹೋರಾಟ ಮಾಡುವಾಗ ನಾವು ಹೋರಾಟ ಮಾಡೋ ಅವ್ರು ಜ್ಞಾಪಿಸ್ಕೊಳ್ತೀವಿ.
ಮೈಸೂರು ನಗರದಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಂದರೆ ನಮ್ಮ ತಾಯಿ ವಿಠ್ಠಲ ಮೂರ್ತಿ ನಮ್ಮ ಜೊತೆಗೆ ಸುಮಾರು 40 ವರ್ಷ ಹೋರಾಟ ಮಾಡೋದ್ರ ಜೊತೆಲಿದ್ದರು. ಈಗ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿ ಮಾನ್ಯ ಜಯಪ್ರಕಾಶ್ ಅವರು ಅದನ್ನ ಮುಂದುವರಿಸ್ತಾರೆ. ಇದು ನಿಜಕ್ಕೂ ಸಂತೋಷ. ಹೋರಾಟಕ್ಕೆ ಒಂದು ಶಕ್ತಿ ಬಂದಿದೆ. ಮೈಸೂರು ನಗರದಲ್ಲಿ ಕನ್ನಡ ಉಳಿಯಬೇಕಾದ್ರೆ, ಬೆಳೆಯಬೇಕಾದ್ರೆ ಅನೇಕ ಹೋರಾಟಗಳ ಅವಶ್ಯಕತೆ. ಯಾಕಂದರೆ ನಾಡು ನುಡಿಗೆ ಹೋರಾಟ ಮಾಡಿದ್ರೆ ಯಾರೂ ಕೇಳೋರಿಲ್ಲ. ಈ ದಿಶೆಯಲ್ಲಿ ನಮ್ಮ ಹೋರಾಟ ನಿರಂತರ ಅಂಥೇಳಿ ತಾಯಿ ವಿಠ್ಠಲ ಮೂರ್ತಿಯವರು ಹೋರಾಟ ಮಾಡಿ ನಾವು ಇವತ್ತು ನಮಗೆ ಒಂದು ಶಕ್ತಿ ಕಳ್ಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬ ವರ್ಗಕ್ಕೆ ಭಗವಂತ ಶಕ್ತಿ ನೀಡಲಿ, ಅವ್ರ ದುಃಖ ಭರಿಸುವ ಶಕ್ತಿ ನೀಡಲಿ ಅಂತೇಳಿ ಪ್ರಾರ್ಥಿಸ್ತೀನಿ.
ಕಾವೇರಿ ಕ್ರಿಯಾ ಸಮಿತಿ ಸದಸ್ಯರುಗಳಾದ ತೇಜೇಶ್, ಲೋಕೇಶ್ ಗೌಡ, ಸುರೇಶ್ ಗೌಡ, ಭಾಗ್ಯಮ್ಮ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಮೊದಲ ಆಷಾಢ ಶುಕ್ರವಾರಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಸಹಸ್ರಾರು ಜನರು ಆಗಮಿಸಿದ್ದು, ಮುಂಜಾನೆಯೇ ಸರತಿ ಸಾಲಿನಲ್ಲಿ ನಿಂತು ತಾಯಿ ಚಾಮುಂಡೇಶ್ವರಿ ದೇವಿಯ ದರ್ಶನ ಪಡೆದು ತಾಯಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ ಪುನೀತರಾಗ್ತಿದ್ದಾರೆ. ಆಷಾಢ ಮಾಸದ ಮೊದಲ ಶುಕ್ರವಾರದ